Siruguppa ತಾಲೂಕಿನಲ್ಲಿ ಮಾನವನ ಪಳೆಯುಳಿಕೆ ಪತ್ತೆ ಆಗಿದೆ. ಸಿರುಗುಪ್ಪದ ಗೌಡ್ರಮೂಲೆ ಬೆಟ್ಟದಲ್ಲಿ ಸಿಕ್ಕಂತಹ ಪಳೆಯುಳಿಕೆ ಇದು ಐದು ಸಾವಿರ ವರ್ಷಗಳ ಹಿಂದಿನದ್ದು ಅಂತ ಹೇಳಲಾಗ್ತಾ ಇದೆ. ಹಿರೇ ಅರ್ಲ, ಬೂದಿದಿಬ್ಬ, ಬಾಳೆತೋಟ, ಜಕ್ಕೇರುಗುಡ್ಡ, ಹುಡೇದಗುಡ್ಡ ಸುತ್ತಲಿನ ಹಲವು ಕಡೆ ಉತ್ಖನನ ಕಾರ್ಯ ನಡೆದಿದೆ. ತಜ್ಞರ ಮೂರು ತಂಡದಿಂದ ಉತ್ಖನನ ಹಾಗೂ ಸಂಶೋಧನಾ ಕಾರ್ಯ ನಡೀತಾ ಇದೆ. ಕಳೆದ ವಾರ ಉತ್ಖನನದ ವೇಳೆ ಮಾನವನ ಮೂಳೆ ಪತ್ತೆ ಆಗಿತ್ತು. ಎರಡೂವರೆ ಅಡಿ ಎತ್ತರದ ಗಡಿಗೆ ವಿವಿಧ ಗಾತ್ರದ ಮಡಿಕೆಗಳು ಸಿಕ್ಕಿದ್ವು. ಮಣ್ಣನ್ನ ಮತ್ತಷ್ಟು ಅಗದಾಗ ಆದಿಮಾನವನ ಅಸ್ಥಿಪಂಜರ ಗೋಚರ ಆಗಿದೆ. ಮಾನವನ ಪಳೆಯುಳಿಕೆ ಸಿಕ್ಕಿರೋದು. ತಜ್ಞರ ಮೂರು ತಂಡದಿಂದ ಉತ್ಖನನ ಹಾಗೂ ಸಂಶೋಧನಾ ಕಾರ್ಯ ನಡೀತಾ ಇದೆ. ಸಿರುಗುಪ್ಪದ ಗೌಡ್ರಮೂಲೆ ಬೆಟ್ಟದಲ್ಲಿ ಉತ್ಖನನ ನಡೆಸಿದಾಗ ಸಿಕ್ಕಂತಹ ಪಳೆಯುಳಿಕೆ ಇದು. ಸುಮಾರು ಐದು ಸಾವಿರ ವರ್ಷಗಳಷ್ಟು ಹಳೆಯದು ಅಂತ ಹೇಳಲಾಗ್ತಾ ಇದೆ. ಮಾನವನ ದೇಹದ ಮೇಲೆ ಕಲ್ಲುಗಳನ್ನ ಇಟ್ಟು ಶವ ಸಂಸ್ಕಾರ ಮಾಡಲಾಗಿದೆ. ಇದು ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನ ಪಳೆಯುಳಿಕೆ ಇರಬಹುದು. ಉತ್ಖನನ ತಂಡದ ಸಹ ನಿರ್ದೇಶಕಿ ಹಾಗೂ ಪ್ರಾಧ್ಯಾಪಕಿ ನಮಿತಾ ಮಾಹಿತಿಯನ್ನ ಕೊಟ್ಟಿದ್ದಾರೆ. ದೇಹದ ಮೇಲೆ ಕಲ್ಲುಗಳನ್ನ ಇಟ್ಟು ಶವ ಸಂಸ್ಕಾರ ಮಾಡಿರೋದು ಪತ್ತೆಯಾಗಿದೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನ ಪಳೆಯುಳಿಕೆ ಇದು ಅಂತ ಉತ್ಖನನ ತಂಡದ ಸಹ ನಿರ್ದೇಶಕಿ ಹಾಗೂ ಪ್ರಾಧ್ಯಾಪಕಿ ನಮಿತಾ ಮಾಹಿತಿ ಕೊಟ್ಟಿದ್ದಾರೆ.
ನಮಗೆ ಮೂರು ಸಾವಿರದಿಂದ ಐದು ವರ್ಷ ಓಲ್ಡ್ ಇದಿರ್ಬೋದು ಅಂತ ಅಂದ್ಕೊಂಡಿದ್ವಿ.
ಹ್ಞೂ
ಇದು ನಮಗೆ ನೂತನ ಶಿಲೆಯ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಕಾರ್ಬನ್ ಡೇಟಿಂಗು.
ಹ್ಞೂ
ಇದ್ರ ಬಗ್ಗೆ ಅಧ್ಯಯನ ಮಾಡಿದ ನಂತರ ಇದು ನಿಖರವಾದ ಮ ನಮಗೆ ಡೇಟಿಂಗ್ ಸಿಗ್ತತೆ ಸರ್.
ಸಿಗ್ತದೆ.
ಇವತ್ತು ಅದೇ ಎಕ್ಸ್ಕವೇಷನ್ ಆಗ್ತಿತ್ತಲ್ಲ, ಈ ಸ್ಥಳ ಪರಿಶೀಲನೆ ಮಾಡೋಣ ಅಂತ ನಾವು ನಮ್ಮ ಹಂಪಿ ಯೂನಿವರ್ಸಿಟಿಯ ಪ್ರೊಫೆಸರ್ ಸೋಮಶೇಖರ್ ಸರ್ ಜೊತೆ ಬಂದ್ವಿ. ನಮಗಿದು ಕೇಂದ್ರ ಪುರಾತತ್ವ ಇಲಾಖೆದ ಅನುಮತಿ ದೊರೆತಿದೆ ಸರ್, ದೊರೆತಿದೆ.
ಇದಕ್ಕೆ ಅನುಮತಿ ಇದೆ. ಹ್ಞೂ
ಕೋ ಡೈರೆಕ್ಟರ್ ನಮ್ಮ ನಮಿತಾ ಸುಗಂಧಿ ಮೇಡಮ್ ಇದ್ದಾರೆ, ಡೈರೆಕ್ಟ್ರಾಗಿ ನಾವಿದ್ವಿ, ಇದು ಮಾಡ್ತಾಯಿದ್ವಿ.
ಹ್ಞೂ
ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ನಿಖರವಾದ ಅಧ್ಯಯನ ಮಾಡಿ ಅದೇನು ಮಾಡ್ಬೋದು ಅಂತ ನಮ್ಮ ಮೇಲಾಧಿಕಾರಿಗಳು ಸಚಿವರ ಮುಖಾಂತರ ನಾವು ಒಂದು ಡೀಟೇಲ್ ರಿಪೋರ್ಟ್ ಮಾಡಿ ಸಬ್ಮಿಷನ್ ಮಾಡ್ತೀವಿ ಸರ್. ಹಿಂದೆಲ್ಲ ನಮಗೆ ಸುಮಾರು ಎಕ್ಸ್ಕವೇಷನಲ್ಲಿ ಸಿಕ್ಕಿದೆ. ನಮಗೆ ನಾಗರಾಜರವರು ಇಲ್ಲಿ ಎಕ್ಸ್ಕವೇಷನ್ ಮಾಡಿದ್ರು, ಅಲ್ಲಿ ಸಹ ಸಿಕ್ಕಿದೆ.
ಹ್ಞೂ Sir
ಅದರ ಆಧಾರ.
They knew about the agriculture from about five thousand years back.
Five thousand years back.
Yes, yes. Around three thousand B C, twenty-five hundred B C, they began with the goat, with the goats pastoralism, then the local millets, right, those things.
ಹ್ಞೂ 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 ಹ್ಞೂ
Started growing those things. Then afterwards, from north, these things like the wheat, barley, they start to come.
ಹ್ಞೂ ಹ್ಞೂ
Then afterwards, then the iron African crops start to come.
ಹ್ಞೂ
So this place is always getting, in, they started with the local crops, then the new things from
new ಹ್ಞೂ.
ಇದು Asianet news network ಪ್ರಸ್ತುತಿ.